ಎಲ್ಲರಿಗೂ ನಮಸ್ಕಾರ. ಕುಂತು ಚಿಂತೆ ಯಾಕ ಮಾಡತಿ ನಡೆಮನವೇ ಎಂಬ ಈ ನಿತ್ಯ ಜೀವನಕ್ಕೊಂದು tatva pada ಎಂಬ ಈ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಕುಂತು ಚಿಂತೆ ಯಾಕ ಮಾಡತಿ, ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಕುಂತು ಚಿಂತೆ ಯಾಕ ಮಾಡತಿ, ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಅಂತೆ ಕಂತೆ ಚಿಂತೆ ನೀನು ಸುಟ್ಟಾಕಿ ನಡೆ ಮನವೇ ಬೆಳಕಿನ ಕಡೆಗೆ. ಅಂತೆ ಕಂತೆ ಚಿಂತೆ ಎಲ್ಲ ಸುಟ್ಟಾಕಿ ನಡೆ ಮನವೇ ಬೆಳಕಿನ ಕಡೆಗೆ. ನಿತ್ಯ ಬೆಳಗೋ ಬೆಳಕಿನ ಕಡೆಗೆ, ನಿತ್ಯ ಬೆಳಗೋ ಬೆಳಕಿನ ಕಡೆಗೆ. ಕುಂತು ಚಿಂತೆ ಯಾಕ ಮಾಡತಿ, ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಈ ಬದುಕು ಒಂದು ಬೆಳಕಿನ ಹಬ್ಬ, ಈ ಹಬ್ಬ ಗಬ್ಬು ನಾರೋ ಬದಲು ನೀನು ಉಬ್ಬಿ ಮಾಡೋ ಬೆಳಕಿನ ಹಬ್ಬ. ಈ ಬದುಕು ಒಂದು ಬೆಳಕಿನ ಹಬ್ಬ, ಈ ಹಬ್ಬ ಗಬ್ಬು ನಾರೋ ಬದಲು ನೀನು ಉಬ್ಬಿ ಮಾಡೋ ಬೆಳಕಿನ ಹಬ್ಬ. ಹಬ್ಬ ಉಬ್ಬಿ ಮಾಡೋ ಬೆಳಕಿನ ಹಬ್ಬ, ಉಬ್ಬಿ ಮಾಡೋ ಬೆಳಕಿನ ಹಬ್ಬ. ಉಬ್ಬಿ ಮಾಡೋ ಬೆಳಕಿನ ಹಬ್ಬದ ತುಂಬ ಹಬ್ಬುತೈತೆ ಮಬ್ಬು ಅರಿದ ಬೆಳಕು ಎಂಬ ದೊಡ್ಡ ಹಬ್ಬ. ಉಬ್ಬಿ ಮಾಡೋ ಬೆಳಕಿನ ಹಬ್ಬದ ತುಂಬ ಹಬ್ಬುತೈತೆ ಮಬ್ಬು ಅರಿದ ಬೆಳಕು ಎಂಬ ದೊಡ್ಡ ಹಬ್ಬ. ದಡ್ಡನಾಗಿ ಉಂಬತನದಿಂದ, ದಡ್ಡನಾಗಿ ಉಂಬತನದಿಂದ ದೊಡ್ಡ ಹಳದೊಳು ಬಿದ್ದು ಚಿಂತೆ ಎಂಬ ಬೆಂಕಿಯೊಳಗೆ ಬಿದ್ದು ಬೆಂದು ಹೋಗಬೇಡ. ದಡ್ಡನಾಗಿ ಉಂಬತನದಿಂದ ದೊಡ್ಡ ಹಳ್ಳದೊಳು ಬಿದ್ದು ಚಿಂತೆ ಎಂಬ ಬೆಂಕಿಯೊಳಗೆ ಬಿದ್ದು ನೀನು ಬೆಂದೋಗಬೇಡ. ಚಿಂತೆ ಎಂಬ ಬೆಂಕಿಯೊಳು ಬಿದ್ದ ಗೆದ್ದು ಬರಲು ಒದ್ದಾಡೋದ್ಯಾಕ? ಚಿಂತೆ ಎಂಬ ಬೆಂಕಿಯೊಳು ಬಿದ್ದು ಗೆದ್ದು ಬರಲು ಒದ್ದಾಡೋದ್ಯಾಕ? ಈ ಚಿಂತೆ ಎಂಬ ಬೆಂಕಿಯೊಳು ಬಿದ್ದು ಗೆದ್ದು ಗೆದ್ದು ಬಂದವರ್ಯಾರ? ಈ ಚಿಂತೆ ಎಂಬ ಬೆಂಕಿಯೊಳು ಬಿದ್ದು ಗೆದ್ದು ಗೆದ್ದು ಬಂದವರ್ಯಾರ? ಗೆದ್ದು ಗೆದ್ದು ಬರಲು ಈ ಚಿಂತೆ ಎಂಬ ಬೆಂಕಿ ಎಂದು ನಿನ್ನ ಬಿಡದು ಎಂಬ ಮಾತ ಕೇಳೋ. ಈ ಚಿಂತೆ ಎಂಬ ಬೆಂಕಿಯೊಳು ಬಿದ್ದು ಎದ್ದು ಬಂದವರ್ಯಾರೋ? ಗೆದ್ದು ಎದ್ದು ಬರಲು ಆ ಚಿಂತೆ ಎಂಬ ಬೆಂಕಿ ಎಂದು ನಿನ್ನ ಬಿಡದು ಎಂಬ ಮಾತು ಕೇಳೋ. ಈ ಚಿಂತೆ ಎಂಬ ಬೆಂಕಿ ನೀನು ದೂರವಿಟ್ಟು ಬಾಳಬೇಕು.
ಈ ಚಿಂತೆ ಎಂಬ ಬೆಂಕಿ ನೀನು ದೂರವಿಟ್ಟು ಬಾಳಬೇಕೋ ಮನುಸ. ಈ ಚಿಂತೆ ಎಂಬ ಬೆಂಕಿ ನೀನು ದೂರವಿಟ್ಟು ಬಾಳಬೇಕೋ. ಈ ಚಿಂತೆ ಎಂಬ ಬೆಂಕಿ ನೀನು ದೂರವಿಟ್ಟು ಬಾಳಬೇಕೋ. ಕುಂತು ಚಿಂತೆ ಯಾಕ ಮಡತಿ, ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಕುಂತು ಚಿಂತೆ ಯಾಕ ಮಡತಿ, ಕುಂತು ಚಿಂತೆ ಯಾಕ ಮಡತಿ, ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ. ಚಿಂತೆ ಕರೀತೈತೆ ನಿನ್ನ ಕತ್ತಲೆಂಬ ಮನೆಯ ಒಳಗೆ.